ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಅನುದಾನವನ್ನು ಬಿಡುಗಡೆ ಮಾಡ್ತಕ್ಕಂಥದ್ದಕ್ಕೆ ಮಂತ್ರಿ ಶಿವರಾಜ ತಂಗಡಗಿಯವರಿಗೂ ಸಾರ್ವಜನಿಕರಿಗೆ ಕೊಡ್ತಾ ಇರ್ತಕ್ಕಂಥ ಹಿಂಸೆಯ ಬಗ್ಗೆ ಸ್ವತಃ ನಾನೇ ಅನುಭವಿಸಿ ಮೂರು ಏಳು ಇಪ್ಪತ್ತೈದರಲ್ಲಿ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಬರೆದಿದ್ದೇನೆ. ಈ ಮಂತ್ರಿಯನ್ನ ಬದಲಾಯಿಸಬೇಕು, ಇಲ್ಲ ಅಂತ ಹೇಳಿದ್ರೆ ನಾವು ಕಾನೂನು ಹೋರಾಟಕ್ಕೆ ಹೋಗಬೇಕಾಗ್ತದೆ ಅಂತ ಹೇಳಿ ಒಂದು ಪತ್ರವನ್ನು ಬರೆದಿದ್ದೇನೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಇಂದು ಕೈಲಾಸ ಮ- ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠದ ಸರ್ವಾಂಗೀಣ ಅಭಿವೃದ್ಧಿಗೆ ಮೂರುವರೆ ಕೋಟಿ ಅನುದಾನ ಮಂಜೂರಾಗಿದ್ದು, ಅದರಲ್ಲಿ ಬಾಕಿ ಇರ್ತಕ್ಕಂಥ ಒಂದೂವರೆ ಕೋಟಿಗೆ ಮುಖ್ಯಮಂತ್ರಿಗಳು ಅನುಮೋದನೆ ಮಾಡಿದ್ದಾರೆ, ಆರ್ಥಿಕ ಇಲಾಖೆ ಅನುಮೋದನೆ ಮಾಡಿದ್ದಾರೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಯವರು ಅನುಮೋದನೆ ಮಾಡಿದ್ದಾರೆ. ಆ ಕಡತವನ್ನ ಶಿವರಾಜ ತಂಗಡಗಿಯವರು ಇಪ್ಪತ್ತೊಂದು ಎಂಟು ತೊಂಬ ಇಪ್ಪತ್ನಾಲ್ಕರಿಂದ ನ್ಯಾಯಾಲಯದ ಆದೇಶ ಆಗೋವರೆಗೂ ಸಹ ಅದನ್ನು ಬಿಡದಲೇನೆ ತನ್ನಲ್ಲಿ ಇಟ್ಕೊಂಡಿದ್ರು. ಕಾರಣ ಏನು ಅಂತ ಹೇಳಿದ್ರೆ, ಇದನ್ನ ಕಾರಣವನ್ನು ಕೇಳಿದಾಗ ನನಗೆ ಅವರ ಆ, ಕಚೇರಿಯಲ್ಲಿ ಇರ್ತಕ್ಕಂಥವರು ಮತ್ತು ಹೊರಗಡೆಯವರು ಹೇಳಿದ್ರು, ತಂಗಡಗಿ ಅವರು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ಅನ್ನ ಕೊಟ್ಟರೆ ಆಗ್ತದೆ ಅಂತಕ್ಕಂಥದ್ದು. ಇದನ್ನ ನಾನು ಹಲವಾರು ಸೋರ್ಸ್ಗಳಿಂದ ಆ, ಒಂದು ಬ- ದೃಢೀಕರಿಸಿದೆ. ಆ ದೃಢೀಕರಿಸಿದ ಮೇಲೆ ಕೋರ್ಟ್ಗೆ ಹೋದಾಗ ಕೋರ್ಟ್ನಲ್ಲಿ ನನಗೆ ನ್ಯಾಯವನ್ನ ಕೊಟ್ಟಿದ್ದಾರೆ. ನ್ಯಾಯದಲ್ಲಿ ನನ್ನ ಫೈಲನ್ನು ಇಟ್ಟು ಬೇರೆಯವರಿಗೆ ನೂರ ಎಂಬತ್ತಾರು ಕೋಟಿಯನ್ನ ರಿಲೀಸ್ ಮಾಡಿದ್ರು. ಅದು ನಂದನ್ನ ಪೆಂಡಿಂಗ್ ಇಟ್ಟು. ಇದರಲ್ಲಿ ನನಗೆ ಗೊತ್ತಾಯಿತು, ದುಡ್ಡು ಕೊಟ್ಟವರು ಮಾತ್ರ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಅದರಲ್ಲಿ ಕೋರ್ಟ್ನಲ್ಲಿ ಸಾಕಷ್ಟು ಮುಚ್ಚಿ- ಆ, ಕಾನೂನುಬದ್ಧವಾದಂಥ ಹೇಳಿಕೆ ಆ, ತೀರ್ಪನ್ನು ಕೊಟ್ಟಿದ್ದಾರೆ. In the light of subsequent communication emerging from the approval of the Chief Minister, Finance Department and also Backward Class Welfare Department, the amount is yet to be paid. It is shock to the government ಅಂತ ಹೇಳಿದ್ದಾರೆ. ಅಂದ್ರೆ ನಾನೇನು ಬೇರೆಯವರು ಆ, ಇವರು ಕಮಿಷನ್ಗೋಸ್ಕರ ಆಸೆ ಪಡ್ತಾ ಇದ್ದಾರೆ ಅಂತ ಹೇಳಿದಾರೋ, ಅದಕ್ಕೆ ಸಾಕ್ಷಿ ಈ ಜಡ್ಜ್ಮೆಂಟ್. ಇಷ್ಟು ಮ- ತೀರ್ಮಾನ ಆಗಿದ್ರೂ ಸಹ, ಎಲ್ಲರಿಂದ ಅಪ್ರೂವಲ್ ಆದ್ರೂ ಸಹ ಹಣ ಕೊಡದೇ ಇರ್ತಕ್ಕಂಥದ್ದೇ ಸಾಕ್ಷಿಯಾಗಿದೆ ಇವರ ಭ್ರಷ್ಟಾಚಾರಕ್ಕೆ. ಆದ್ರಿಂದ ಇವರು ತಕ್ಷಣ ಕೈ ಬಿಡಬೇಕು. ಇಲ್ಲ ಅಂತ ಹೇಳಿದ್ರೆ ನಾನು ಕಾನೂನು ಹೋರಾಟದಲ್ಲಿ ಇವರಿಗೆ ಪ್ರಾಸಿಕ್ಯೂಷನ್ಗೆ ಗವರ್ನರ್ಗೆ ಮುಂದೆ ಮುಂದುವರಿತಕ್ಕಂಥ ಆ ಕೆಲಸವನ್ನು ನಾನು ಯೋಚನೆಯನ್ನು ಮಾಡ್ತಾ ಇದ್ದೀನಿ.
ಪತ್ರ ಬರ್ದಿದ್ದೀರಲ್ಲ, ಈಗ ಸಿಎಂ ಆಫೀಸಿಂದ ಏನಾದ್ರು ಉತ್ತರ ಬಂದಿದೆಯಾ ಹೇಗೆ?
ನಾನು ಮೂರು ಏಳು ನಿನ್ನೆ ಮೊನ್ನೆ ದಿವಸ ಬರೆದಿದ್ದೇನೆ. ಅದು ಇನ್ನೂ ಉತ್ತರ ಬಂದಿಲ್ಲ. ಹತ್ತು ದಿವಸ ನಾನು ಕಾಯ್ತೇನೆ. ಹತ್ತು ದಿವಸ ಆದ್ಮೇಲೆ ಇದು ಬರದೇ ಇದ್ರೆ ನಾನು ಕಾನೂನು ಹೋರಾಟಕ್ಕೆ ಗವರ್ನರ್ಗೋಸ್ಕರ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೇಳೋದಕ್ಕೆ ಹೊರಡ್ತೀನಿ.
ಈಗಲೇ ತಂಗಡಿಯವರು ಎಷ್ಟು?
ಪರ್ಸೆಂಟೇಜ್ ಎಲ್ಲ ಕೇಳಿದ್ರು ಅವ್ರು, ಆಪ್ತವಲ್ಲಿ ಏನಾದ್ರು ಎಷ್ಟು ಪರ್ಸೆಂಟೇಜ್?
ಅಂದ್ರೆ ಬೇರೆ ಒಳಗೆ ಸೋರ್ಸಸ್ ಇಂದ ಬಂದದ್ದು, ಅದನ್ನ ಕನ್ಫರ್ಮ್ ಅವರ ಆಫೀಸ್ನಲ್ಲಿ ಬೇರೆ ರೀತಿಯಲ್ಲಿ ಕನ್ಫರ್ಮ್ ಮಾಡಿದ್ರು. ಪರ್ಸೆಂಟೇಜ್ ನ ಯಾರು ಮಂತ್ರಿ ನೇರವಾಗಿ ಕೇಳೋದಿಲ್ಲ, ಆದ್ರೆ ಅವ್ರ ಆಟಿಟ್ಯೂಡ್ಸ್ ನನ್ನ ಕಡತವನ್ನ ಇಟ್ಟು ಬೇರೆಯವರಿಗೆ ನೂರ ಎಂಬತ್ತಾರು ಕೋಟಿ ಕೊಡಬೇಕಾಗಿದ್ರೆ ಮತ್ತು ಮುಖ್ಯಮಂತ್ರಿಗಳು ಅಪ್ರೂವ್ ಆದ್ಮೇಲೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಪ್ರೂವ್ ಆದ್ಮೇಲೆ, ನಮ್ಮ ಇಲಾಖೆಯ ಸೆಕ್ರೆಟರಿನೇ ಅಪ್ರೂವಲ್ ಆದ್ರೂ ಸಹ ಕೊಡದೇ ಇರ್ತಕ್ಕಂಥದ್ದು, ಹಣಕ್ಕೆ ಅಂತಕ್ಕಂಥದ್ದು ಬೇರೆ ಸಾಕ್ಷಿ ಬೇಕಿಲ್ಲ. ಆದ್ರೆ ನನಗೆ ಬಂದ ಮಾಹಿತಿ ಪ್ರಕಾರ ಇಪ್ಪತ್ತೈದು ಪರ್ಸೆಂಟ್ ಕೊಟ್ರೇನೆ ಅವ್ರು ಕೊಡೋದು ಅಂತಕ್ಕಂಥದ್ದನ್ನ ಇದೆ. ಈಗ ಇದಕ್ ಮೊದಲು ಮೊದಲನೇ ಇನ್ಸ್ಟಾಲ್ಮೆಂಟ್ ಕೊಡ್ಬೇಕಾದ್ರೂ ಸಹ ನನಗೆ ಆರು ತಿಂಗಳು ಅವರು ನಂಗೆ ಸತಾಯಿಸಿದ್ರು, ಕೊಡ್ಲಿಲ್ಲ. ಅದಾದ್ರೆ ಅದನ್ನ ಆ, ನಮ್ಮ ಪುಣ್ಯಾತ್ಮ ಎಫ್ ಡಿ ಸೆಕ್ರೆಟರಿ ಅವರು ಇಂಟರ್ಫಿಯರ್ ಆಗಿ ಆ ಹಣವನ್ನ ಕೊಡಿಸಿದ್ರು ನನಗೆ. ಅದಕ್ಕೂ ಸಹ ದಾಖಲೆ ಇದೆ ನನಗೆ.
ಒಟ್ಟಾರೆ ಸಚಿವ ಸಂಪುಟದಿಂದ ತಂಗಡಿಯಿಂದ ಕೈ ಬಿಡಬೇಕು.
ಹಿಂದೆ ಖಂಡಿತ ಕೈ ಬಿಡಬೇಕು. ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕೆ, ಕಲ್ಯಾಣ ಇಲಾಖೆಯಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಆಗಬೇಕಾಗಿದ್ರೆ ಇವರ ತಕ್ಷಣ ಕೈ ಬಿಡಬೇಕು ಮುಖ್ಯಮಂತ್ರಿ. ಇದು ನನ್ನ ಆಗ್ರಹ. ಇಲ್ಲ ಅಂತ ಹೇಳಿದ್ರೆ ನಾನು ಕಾನೂನಿನ ಮೊರೆ ಹೋಗಿ ಅದಕ್ಕೆ ಸೂಕ್ತ ಕ್ರಮ ತೆಗೆದುಕೊಳ್ಳೋದಕ್ಕೆ ಆ, ಸಿದ್ಧರಾಗಿದ್ದೀನಿ. ನಾನು ನಾನು ಒಬ್ಬ ಸಂತನಾಗಿದ್ರು ಸಹ ಯಾತಕ್ಕೋಸ್ಕರ ಈ ಹೋರಾಟ ಅಂತ ಹೇಳಿದ್ರೆ ನ್ಯಾಯಕ್ಕೋಸ್ಕರ ಹೋರಾಟ. ನನ್ನ ಪೂರ್ವಾಶ್ರಮದಲ್ಲಿ ಐವತ್ತು ವರ್ಷದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ಕೊಂಡು ಬಂದಿದ್ದೇನೆ ಮತ್ತು ಯಾವುದೇ ಕಪ್ಪು ಚುಕ್ಕಿಯಲ್ಲಿ ಜೀವನವನ್ನು ಮಾಡಿದ್ದೇನೆ. ಆದ್ರೆ ನನ್ನ ಹತ್ರನೇ ಇವರು ಇಷ್ಟೊಂದು ಆ ಭ್ರಷ್ಟಾಚಾರಕ್ಕೋಸ್ಕರ, ಕಮಿಷನ್ಗೋಸ್ಕರವಾಗಿ ನನಗೆ ಎಂಟು ಅಥವಾ ಒಂದು ವರ್ಷದಿಂದ ಕಣ್ಣಲ್ಲಿ ರಕ್ತವನ್ನು ಕೆಡಗಿದ್ದಾರೆ. ಮತ್ತು ನಾನು ಪ್ರಾಣಹತ್ಯೆ ಮಾಡ್ಕೊಳ್ತೀನಿ ಅಂತ ಹೇಳಿದ್ರು ಸಹ ಅವ್ರಿಗೆ ಕರುಣೆನೇ ಬರಲಿಲ್ಲ. ಪ್ರಾಣಹತ್ಯೆ ಮಾಡ್ಕೊಂಡ್ರೆ ನಾನು ಅದನ್ನು ಜಯಿಸ್ಕೊಳ್ತಕ್ಕಂಥ ಶಕ್ತಿ ಇದೆ ಅಂತ ಹೇಳ್ತಕ್ಕಂಥ ಮಂತ್ರಿ ಇದ್ದಾಗ ಇನ್ನು ಸಾರ್ವಜನಿಕರಿಗೆ ಯಾವ ರೀತಿಯ ಆ ತೊಂದರೆಗಳನ್ನು ಕೊಡಬಹುದು ಅನ್ನೋದನ್ನ ಮುಖ್ಯಮಂತ್ರಿಗಳೇ ಯೋಚನೆ ಮಾಡಿ.